ನೀನು ಭ್ರಮಾಗೊಂಡು ಯಾವ ಮೂಲ ಸತ್ಯ ಅದ ಅದನ್ನ ಮರಿಬೇಡ. ಕೆಡಬೇಡವೆಲೆ ಮರುಳೆ. ಎಷ್ಟು ಚಂದ ಹೇಳ್ತಾರ್ರಿ. ಕೆಡಬೇಡಪ್ಪ, ಉದ್ಧಾರ ಆಗೋ, ಹಾಳಾಗಬೇಡಪ್ಪ ಅನ್ನೋದಿಲ್ಲ. ನಾವೇ ಹೆಂಗ ಮಕ್ಕಳಿಗೆ ಹೇಳ್ತೀವಲ್ಲ, ಕಕ್ಕುಲತೆಯಿಂದ ಕೆಡಬ್ಯಾಡ್ರು, ಬಾಳೆವು ಮಾಡ್ರು, ಮನೆತನ ಉದ್ಧಾರ ಮಾಡ್ರು, ಇವ ಏನೂ ಮಾಡಿಲ್ಲ ಕರೆ ಹಿಂಗಂತಾನ, ಏನೂ ಮಾಡಿಲ್ಲ. ಹಿಂಗ ಅವ್ರು ಎಷ್ಟು ಚಂದ ಹೇಳಿದ್ರು, ಎಷ್ಟು ಕರುಣೆ ಅವರಿಗೆ, ನಮ್ಮೆಲ್ಲರ ಮೇಲೆ ಎಷ್ಟು ಪ್ರೀತಿ ಇರಬೇಕು ಮಹಾತ್ಮರಿಗೆ. ಕೆಡಬ್ಯಾಡ್ರಿಪ್ಪ, ನೀವೆಲ್ಲ ಉದ್ಧಾರ ಆಗಬೇಕು, ಮರುಳರಂಗ ಬದುಕಬ್ಯಾಡ್ರಿ, ನೀವು ಅರಿವಿನಿಂದ ಬದುಕ್ರಿ ಅಂತ ತಿಳ್ಕೊಂಡು ಮುಂದೆ ಎರಡು ಮಾತು ಬಹಳ ಚಂದ ಹೇಳಿದ್ರು ಅವರು. ಪರವಸ್ತುವನ್ನೇ ಮರೆತು ಲೌಕಿಕವ ನಂಬಿ. ಪರವಸ್ತುವನ್ನು ಮರಿಬೇಡ. ಈ ಜಗತ್ತಿಗೊಂದು ಶಕ್ತಿ ಅದ, ಅದನ್ನ ಯಾವುದೋ ತಿಳ್ಕೊಳ್ರಿ ನೀವು. ಬಹಳ ಜನ ಬಹಳ ರೀತಿಯೊಳಗೆ ಹೇಳ್ಯಾರ. ಈಗ ದೇವರ ಇಲ್ಲ ಅನ್ನೋರು ಹುಟ್ಟ್ಯಾರ, ಈಗ ಹುಟ್ಟ್ಯಾರ, ಅದ್ರ ಬಗ್ಗೆನೆ ತಾಸುಗಟ್ಲೆ ಭಾಷಣ ಮಾಡ್ತಾರ. ನೋಡಿರೇನ್ ಕಂಡೀರೇನ್ ಹಿಂಗ ಅನ್ನವು ಹುಟ್ಟ್ಯಾವ. ಏನ್ ಮಾಡೋರದಿರಿ? ಒಂದ್ ಕಡೆ ಆಸ್ತಿಕವಾದವು ಈ ಜಗತ್ತಿನೊಳಗದ, ಒಂದ್ ಕಡೆ ನಾಸ್ತಿಕವಾದವು ಈ ಜಗತ್ತಿನೊಳಗದ, ಒಂದು ಕಡೆ ಜ್ಞಾನವಾದವು ಈ ಜಗತ್ತಿನೊಳಗದ, ಒಂದು ಕಡೆ ಅಜ್ಞಾನವಾದವು ಈ ಜಗತ್ತಿನೊಳಗದ. ಇಲ್ಲೇನು ಎಲ್ಲ ಅದ. ಆದ್ರೆ ನಮಗೇನು ಎಚ್ಚರಿಕೆ ಇರಬೇಕು ಅಂದ್ರ, ಯಾವ ಅಂಗಡಿಗೆ ಹೋದ್ರೆ ಏನು ಸಿಗ್ತದ ಅನ್ನುವಂತ ಕಾಮನ್ ಸೆನ್ಸ್ ಇರಬೇಕು. ಯಾವ ಅಂಗಡಿಗೆ ಹೋದ್ರೆ ಏನು ಸಿಗ್ತದಪ್ಪ? ನಿನಗೆ ಬೇಕಾಗ್ಯದ ಅಕ್ಕಿ ಬ್ಯಾಳಿ, ಹೊತ್ತು ಮುಣಿಗೆ ಬಾರಿಗೆ ಹೋಗಿ ಅಕ್ಕಿ ಬ್ಯಾಳಿ ಕೇಳಿದ್ರೆ ಹೋಗಿದಿ ಹೆಂಡದ ಅಂಗಡಿಗೆ ಕೇಳ್ತಿದಿ ಅಕ್ಕಿ ಬ್ಯಾಳಿ, ಹೋಗಿದಿ ಪ್ಲಾಸ್ಟಿಕ್ ಅಂಗಡಿಗೆ ಕೇಳ್ತಿದಿ ಬಂಗಾರ, ಹೆಂಗ್ ಸಿಗ್ತದೋ? ಯಾವ ಅಂಗಡಿಗೆ ಹೋದ್ರ ಹಣ್ಣು ಸಿಗವಲ್ಲಿ ಹೋದ್ರೆ ಹಣ್ಣು ಸಿಗ್ತಾವ, ಹೌದಲ್ಲ? ಎಲ್ಲಿ ಹೋಗಬೇಕು ಅನ್ನೋದು ನಮಗಿರ್ಬೇಕು. ಆದ್ರೆ ಮನುಷ್ಯ ಹಂಗಿಲ್ಲ, ಭ್ರಾಂತಿಗೊಂಡಾನ. ಎಲ್ಲಿ ಏನು ಸಿಗ್ತದ ಅನ್ನುವ ಮೂಲ ವಿಚಾರವೇ ಗೊತ್ತಿಲ್ಲ ಮನುಷ್ಯನಿಗೆ. ಅವ್ರು ಎಷ್ಟು ಚಂದ ಸಂಬೋಧನೆ ಮಾಡ್ತಾರೆ ಇದ್ರೊಳಗ. ಜೀವನದ ಸಂಬೋಧನಾ ಸ್ಥಳ ಇದು. ಜೀವನಾಗಿ ಅರಿವಿನ ಜೀವನವನ್ನ ಪಡ್ಕೊಂಡು ಬಂದವರನ್ನು ಎಚ್ಚರಿಸಿದ್ರು ಅವರು. ಬಹಳ ಜನರಿಗೆ ಜೀವನ ಐತೆ ಅನ್ನೋದ ಗೊತ್ತಿಲ್ಲ, ಇನ್ನು ಇದ್ರ ಅರಿವು ಬರೋದು ಯಾವಾಗ? ಬಹಳ ಮಂದಿಗೆ ಗೊತ್ತೇ ಇಲ್ಲ. ಬಹಳ ಮಂದಿಗೆ ಮೂಗೈತೆ ಅಂತ ಗೊತ್ತಿಲ್ಲ. ನಗಡಿ ಬಂದಾಗ ಗೊತ್ತಾಗೋದು ಅದು, ಓ ನನಗೊಂದು ಮೂಗದ. ಹಿಂಗದ ಜಗತ್ತು, ಇಷ್ಟು ಭ್ರಮಾದೊಳಗದ ಜಗತ್ತು.
ಹಾಗಾಗಿ ಕಣ್ಣದಾವಂದ್ರ ಚಲೋದನ್ನ ನೋಡು, ಕಿವಿ ಅದ ಅಂದ್ರ ಚಲೋದನ್ನ ಕೇಳು, ನಾಲಿಗೆ ಅದ ಅಂದ್ರ ಚಲೋದನ್ನ ಮಾತಾಡು, ಕೈಗಳನ್ನು ಕೊಟ್ಟಾನ ಅಂದ್ರ ಚಲೋ ಕೆಲಸಗಳನ್ನ ಮಾಡು, ಕಾಲುಗಳನ್ನು ಕೊಟ್ಟಾನಂದ್ರ ಚಲೋ ದಾರಿಯೊಳಗೆ ನಡಿ. ಇದು ಜೀವನ ಅದ, ಇಷ್ಟ ಅದ. ಇದನ್ನು ಎಚ್ಚರಿಕೆಯಿಂದ ಬಳಸ್ಕೊಂಡವನು ಅವನು ಪಾರಮಾರ್ಥದ ಪರವಸ್ತುವಿನತ್ತ ಮುಖ ಮಾಡ್ತಾನ. ಇದರ ಅರಿವು ಇಲ್ಲದೆ ಮರವೆಯೊಳಗ ಮರುಳನಾಗಿ ಬದುಕಿದ್ರೆ ಅವನು ನಿಜವಾಗಲೂ ಜೀವನದೊಳಗ ದುಃಖಿ ಆಗ್ತಾನ. ಆ ಸತ್ಯವನ್ನ ಇಲ್ಲಿ ಅವರು ಬಿಚ್ಚಿಡುವುದರ ಮೂಲಕ ಇದೆಲ್ಲದಕ್ಕೂ ಒಂದು ಕಾರಣ ಚೈತನ್ಯ ವಸ್ತು ಅದ. ಆ ಪರವಸ್ತುವನ್ನ ಮರಿಬೇಡ. ನೀ ಸಾಹುಕಾರ ಆಗು, ಅಧಿಕಾರಿ ಆಗು, ಏನೆಲ್ಲ ಆಗು, ವಿದ್ಯಾವಂತನಾಗು, ಬುದ್ಧಿವಂತನಾಗು, ರೂಪವಂತನಾಗು, ಏನೆಲ್ಲ ಆಗು, ಆದ್ರೆ ಇದರ ಹಿಂದೆ ಅವ ಅದಾನನ್ನುವ ಅರಿವು ಮರಿಬೇಡ. ಇಷ್ಟ ಅದ. ಬ್ಯಾಂಕಿನೊಳಗೆ ಬ್ಯಾಲೆನ್ಸ್ ಇರಲಿ, ಆದ್ರೆ ಬ್ಯಾಲೆನ್ಸಿನ ಹುಚ್ಚು ನಿನ್ನ ತಲೆ ಇರಬಾರ್ದು. ಇಷ್ಟ ಅದ ಜೀವನ. ನೀ ದೊಡ್ಡ ಸ್ಥಾನದೊಳಗ ಕೂಡಬೇಡ ಅಂತ ಏನಲ್ಲ, ಅವ ಕೊಟ್ಟಿದ್ದ ಅದ, ಅದು ಭೋಗ ಯೋಗ ಐತೆ ಅಂತನ ಕುಂತಿದಿ. ಅವ ಕೊಡ್ಲಾರ್ದನೆ ಯಾವುದು ಆಗೋದಿಲ್ಲ. ಹರನೀವ ಕಾಲಕ್ಕೆ ಸಿರಿಯು ಬೆನ್ನಲಿ ಬರ್ಕು, ಹರಿದು ಹೆದ್ದೊರೆಯ ಕೆರೆ ತುಂಬಿದಂತಯ್ಯ, ನೆರೆಯದ ವಸ್ತು ನೆರೆವುದು ನೋಡಯ್ಯ, ಅರಸು ಪರಿವಾರ ಕೈವಾರ ನೋಡಯ್ಯ, ಪರಮ ನಿರಂಜನನ ಮರೆದ ಕಾಲಕ್ಕೆ ಸುಣ್ಣದ ಅರವಿಯ ಕಲ್ಲು ಕೊಂಡಂತೆ ಕೂಡಲ ಸಂಗಮ ದೇವ. ಎಚ್ಚರಿರೋ ಅಷ್ಟ ಸಾಕು. ಅದನ್ನು ಮರಿ. ಒಂದು ಅವಕಾಶ ಕೊಟ್ಟಾನ, ನನ್ನ ಅದನ್ನು ಮಾಡ್ಯಾನ, ಇದನ್ನು ಮಾಡ್ಯಾನ, ಯಾವುದು ವ್ಯತ್ಯಾಸ ಇಲ್ಲ, ಎಲ್ಲದೂ ಒಂದ ಅದ, ಎಲ್ಲದೂ ಒಂದ ಅದ. ಇದರ ಅರಿವು ಬದುಕಿನೊಳಗೆ ಬಂತು ಅಂದ್ರೆ ಅದು ನಿಜವಾಗಲೂ ಕೂಡ ಲೌಕಿಕವನ್ನು ಮೀರಿ ಅಲೌಕಿಕ ಪಾರಮಾರ್ಥದ ಬದುಕಿನತ್ತ ಸಾಗಲಿಕ್ಕೆ ಬರ್ತದೆ. ನಾ ಬಹಳ ಜನ ಮಠಕ್ಕೆ ಆಶ್ರಮಕ್ಕೆ ಬಂದಾಗ ಹೇಳ್ತಿರ್ತೀನಿ, ಯಪ್ಪ ಇಲ್ಲಿಗೆ ಬಂದು ಚಲೋ ಆತ್ ನೋಡ್ರಿ ಅಂತಾರ ನನಗೆ ಕೆಲವ್ರು ಬಂದವರು. ಸಿಂಧೂರಾಗಿರತ್ತನ ಭಾಳ ಎಕ್ಕರ್ಲಾಡಿದ್ರಿ ಅಪ್ಪ, 14-15 ವರ್ಷ ಇಲ್ಲಿ ಬಂದ ಮೇಲೆ ಭಾಳ ಚಲೋ ಆತು ಅಂತಾರ. ಅಂಥವ್ರಿಗೆ ನಾ ಹೇಳೋ ಒಂದ ಉತ್ತರ, ಅವ ಮಾಡಿಸ್ಯಾನ, ಅವ ಕೊಡ್ತಾನ, ಅವ ನಡೆಸ್ತಾನ, ಅವನ ಮೇಲೆ ಭಾರ ಹಾಕಿ ಬದುಕ್ರಿ, ನೀವು ಆರಾಮ್ ಇರ್ತೀರಿ. ಇದು ಬದುಕಿನ ಸತ್ಯ ಅದು. ಇದನ್ನು ನಾನು ಪ್ರಾಕ್ಟಿಕಲ್ ಅನುಭವಿಸಿ ಈ ಮಾತನ್ನು ಹೇಳ್ತೀನಿ. ನಾನು ಎಲ್ಲ ಏಳು ಬೀಳುಗಳ ಹೋರಾಟದ ಮಧ್ಯದೊಳಗ ಬದುಕನ್ನ ಕಳೆದವನು ನಾನು. 61 ವಯಸ್ಸಿನ ಅನುಭವ ಈಗ ನನಗೆ.
ಇರ್ತದ ಬದುಕಿನೊಳಗ ಎಲ್ಲದನ್ನ ಅವ ದಾರಿ ತೋರ್ತಾನ, ಅವನನ್ನು ನಂಬಬೇಕಷ್ಟೆ. ಅದಕ್ಕಾಗಿನೇ ಈ ವಚನವನ್ನು ಮೊದಲಿಗೆ ನಾ ಹೇಳದೆ, ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ, ಒಡೆಯಂಗೊಡಲ ತೋರಿ ಎನ್ನ ಬಡತನವ ಭಿನ್ನಯಿಸುವೆ. ಬಡತನ ಅಂದ್ರೆ ರೊಕ್ಕಿಲ್ಲದ್ದಲ್ಲ, ನನ್ನ ಅಜ್ಞಾನವನ್ನ ಭಿನ್ನಯಿಸುವೆ. ಒಡೆಯ ಮಹಾದಾನಿ ಅಂತಾನ ಬಸವಣ್ಣ. ಅವನೊಬ್ಬ ಬ್ಯಾರೆ ಅದಾನ, ಕೊಡವ ಬ್ಯಾರೆ, ನೋಡವ ಬ್ಯಾರೆ. ಅವನನ್ನ ನಂಬು, ನಿನ್ನನ್ನು ಕೈ ಹಿಡಿದು ನಡೆಸ್ತಾನೆ. ಅದನ್ನ ದೇವಿ ಪುರಾಣ ಹೇಳ್ತು. ಮನ್ ನವರಾತ್ರಿಗೆ ಎಲ್ಲರೂ ಓದೇ ಓದಿದ್ರು, ಹೇಳೇ ಹೇಳ್ತಾರೆ. ದೇವಿ ಪುರಾಣ ಅಂದ್ರೇನು? 9 ಕುಂಬಳಕಾಯಿ ಕಡದ್ರೆ ದೇವಿ ಪುರಾಣ. ಅದ್ರಾಗ ಇರೋದು ಒಟ್ಟ ಅರಿವಿಗೆ ಬರೋದೇ ಇಲ್ಲ. ಎಷ್ಟು ಅದ್ಭುತ ಜ್ಞಾನ ಅದ ರೀ ಚಿದಾನಂದ ಅವಧೂತರದು. ಎಂತ ಅನುಭವ ಜ್ಞಾನ ರೀ ಅದು. ಬರೀ 9 ದಿವಸದಾಗ ಹೇಳೋದಲ್ಲ, 9 ಜನ್ಮ ಎತ್ತಿದ್ರು ಅದರೊಳಗಿರುವ ಅರಿವನ್ನು ಬಿಚ್ಚಿಡಕ್ಕಾಗಲ್ಲ ಅಂತ ಜ್ಞಾನವನ್ನು ಬರ್ದಾನ ಪುಣ್ಯಾತ್ಮ. ಬಹಳ ಅದ್ಭುತ ಜ್ಞಾನ ಅದು. ಬರೀ ಜೀವನ್ ಮುಕ್ತಿಯ ಮಾರ್ಗದ 18ನೇ ಅಧ್ಯಾಯದ ಒಂದು ನುಡಿ ಕೇಳಿದ್ರೆ ಸಾಕು, ಜೀವನ ಸಾರ್ಥಕ ಆಗಿ ಹೋಗ್ತದೆ. ಅದನ್ನೇ ಇವರು ಹೇಳಿದ್ರು. ಇವ್ರ ಕಾಲಘಟ್ಟದೊಳಗ ಅವರು ಇದ್ದವರು. 17ನೇ ಶತಮಾನದೊಳಗನ ದೇವಿ ಪುರಾಣ ಹೊರಗೆ ಬಂದದ ಕನ್ನಡ ಸಾಹಿತ್ಯದೊಳಗ, ಕನ್ನಡದೊಳಗ. ವೇದವ್ಯಾಸರು ಅಂದಿನ ಕಾಲದೊಳಗ ದೇವಿ ಭಾಗವತವನ್ನ ಸಂಸ್ಕೃತದೊಳಗ ಬರೆದ್ರು, ಇವರು ಕನ್ನಡದೊಳಗ ಬರೆದ್ರು. ಅಮ್ಮನನ್ನ ಸಾಕ್ಷಾತ್ಕಾರ ಮಾಡಿಕೊಂಡ್ರು. ಅಮ್ಮ ಅಂದ್ರೆ ಏನು ಅನ್ನುವ ನಿಜವಾದ ಜ್ಞಾನವನ್ನ ದೇವಿ ಪುರಾಣದೊಳಗ ತುಂಬಿ ಹೋಗ್ಯಾರ. ವಿಚಾರ ಮಾಡ್ಬೇಕು ನಾವೆಲ್ಲ. ಸುಮ್ಮನೆ ಏನ್ ತಿಳ್ಕೊಂಡೀವಿ ತಿಳ್ಕೊಂಡೀವಿ ಅನ್ನೋದ್ರೊಳಗೂ ಭ್ರಮ ಐತ್ರಿ. ಮತ್ತ ಭ್ರಮದೊಳಗನ ಬದುಕ್ತಾವ್ ಕೆಲವು. ಅದು ಹಂಗ್ಯಾಕ, ಇದು ಹಿಂಗ್ಯಾಕ, ಬರೀ ಇದೇ ಭ್ರಮ. ಅದು ಶುದ್ಧ ಜ್ಞಾನ, ಅದು ಪರಿಶುದ್ಧ, ಅದು ನಿರ್ಮಲ, ಅದು ಸ್ವಚ್ಛ. ಯಾವಾಗ ಆ ಪರವಸ್ತುವಿನ ಜ್ಞಾನ ಬರ್ತದಂದ್ರೆ, ನಮ್ಮ ದೇಸಾಯಿ ಶರಣರು ನಮ್ಮ ಪಕ್ಕದೊಳಗದಾರಂದ್ರೆ ಅದ್ರೊಳಗೆ ಅದ ಚೈತನ್ಯ ತುಂಬಿದ ಅನ್ನುವಂಥ ಆತ್ಮೀಯತೆ ನಿನ್ನೊಳಗೆ ಬಂದ್ರ ನೀನು ನಿಜವಾದ ಜ್ಞಾನಿ, ನೀನು ನಿಜವಾದ ಪಾರಮಾರ್ಥಿ. ನಿನ್ನೊಳಗೆ ಭಿನ್ನತೆ ಬಂತು ಅಂದ್ರೆ ಇನ್ನೂ ನಿನಗೆ ಭ್ರಮ ಹೋಗಿಲ್ಲ, ಭ್ರಮಾದೊಳಗೆ ಬಿದ್ದೀದಿ. ನಿನ್ನ ಮನೆಯೊಳಗಿರುವ ಮಡದಿಯನ್ನು ಕೂಡ ಆ ಸ್ವರೂಪದೊಳಗೆ ಕಂಡು ಬಿಟ್ಟಿ ಅಂದ್ರೆ ನಿನ್ನ ಸಂಸಾರದೊಳಗೆ ಸದ್ಗತಿ ಅದ. ನಿನ್ನ ಮಕ್ಕಳ ಮರಿಯೊಳಗ ಅದನ್ನು ಕಂಡ್ರೆ ಸದ್ಗತಿ ಅದ. ಅದರ ಮೇಲೆ ಮಾಯಾ ಅಂತ ತಿಳ್ಕೊಂಡು ಆರೋಪ ಮಾಡಿ ಹೋಗೋದಲ್ಲ, ಇರುವುದನ್ನ ಗೆಲ್ಲೋದು, ಅದು ನಿಜವಾದ ಸುಜ್ಞಾನ ಅದ. ಹಾಗಾಗಿ ಅಂತ ಅರಿವಿನ ಎಚ್ಚರಿಕೆಯ ನುಡಿಗಳನ್ನ ಇವತ್ತು ಈ ವೇದಿಕೆಯಲ್ಲಿ ಎಲ್ಲ ಮಹಾನುಭಾವರು, ನಮ್ಮ ಶರಣರು ಎಷ್ಟು ಸುಂದರವಾಗಿ ಆ ವಿಚಾರಗಳನ್ನ ಬಿಚ್ಚಿಟ್ರು. ಒಬ್ಬ ಕಾಯಕ ಜೀವಿ ಒಕ್ಕಲುತನ, ಮನೆತನ, ಪ್ರಪಂಚ ಎಲ್ಲ ಮಾಡ್ಕೋತ ಪಾರಮಾರ್ಥವನ್ನ ಅಭ್ಯಾಸ ಮಾಡಿ ಎಲ್ಲೆಲ್ಲಿ ಹೋಗ್ತಾರ ಅಲ್ಲಿ ಜ್ಞಾನವನ್ನು ಬಿತ್ತುತ್ತಾರಲ್ಲ, ಇದು ದೊಡ್ಡ ಕೆಲಸ ರೀ.
ಮನುಷ್ಯ ಜನ್ಮದೊಳಗೆ ಹುಟ್ಟಿದ್ದ ದೊಡ್ಡದಂತ ಎಲ್ಲರೂ ಹೇಳಿದ್ರಲ್ಲ, ಮನುಷ್ಯ ಜನ್ಮದೊಳಗೆ ಹುಟ್ಟಿ ಜ್ಞಾನ ಪ್ರಸಾರ ಮಾಡುವ ಸೇವಾ ಮಾಡೋದು ಎಷ್ಟು ದೊಡ್ಡದು ಜಗತ್ನ್ಯಾಗ, ಎಷ್ಟು ದೊಡ್ಡದ್ರಿ ಇದು. ಯಾವ ಸುಕೃತದ ಪುಣ್ಯವೋ ಗೊತ್ತಿಲ್ಲ, ಇಂಥ ಅವಕಾಶ ಸಿಕ್ಕದಲ್ಲ ಜೀವನದೊಳಗ. ಹಾಗಾಗಿ ಬಹಳ ಸೊಗಸಾಗಿ ಅವರು ತಮ್ಮ ವಿಚಾರಗಳನ್ನು ಮಂಡಿಸ್ಯಾರ. ನಮ್ಮ ಇಂದಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂತ ಸಂಗಮೇಶ್ವರ ಶರಣರು ಪ್ರತಿ ವರ್ಷವೂ ಕೂಡ ಈ ಕಾರ್ಯಕ್ರಮಕ್ಕೆ ಚೈತನ್ಯವನ್ನು ತುಂಬುವಂಥವ್ರು. ಈ ಭಾಗದೊಳಗ ಎಲ್ಲೆಲ್ಲಿ ಇಂಥ ಶಿಷ್ಯ ಪರಂಪರೆಯ ಬಳಗದ ಅವರಿಗೆಲ್ಲ ಸಂಸ್ಕಾರವನ್ನು ಕೊಟ್ಟು ಈ ರೀತಿಯೊಳಗ ಪುಣ್ಯಾರಾಧನೆಗಳನ್ನು ಮಾಡೋದು. ಬಹಳ ಜನ ಇಲ್ಲಿ ಬರ್ತೀವಿ, ಹಿಂಗ ಆಗಬೇಕಂತೇನಿಲ್ಲ. ಬರೇ ಸೀತೆ ಅವರು ಇವರು ಪತಿವ್ರತೆ ಪತಿವ್ರತೆ ಅಂತ ನಿಮ್ಮವ್ವ ಅಲ್ಲೇನು? ನಿಮ್ಮವ್ವಲ್ಲ. ಈ ಅರಿವು ಬರ್ಬೇಕು ನಮಗ. ನಮ್ಮವ್ವನೂ ನಮಗ ಪವಿತ್ರ ಜೀವ ನೀಡ್ಯಾಳ ಅಂದ್ರ ಅವ್ವನೂ ನಮಗೆ ಸೀತಾಮಾತೆ ಅನ್ನುವಂಥ ಅರಿವು ಬಂದು ಅಪ್ಪನನ್ನ ಗೌರವಿಸುವಂತ ಮಕ್ಕಳು ಹೆಚ್ಚಾಗಬೇಕು. ಅವರ ಪುಣ್ಯಾರಾಧನೆಯನ್ನ ಈ ರೀತಿಯೊಳಗ ಅರಿವಿನ ಮೂಲಕ ಆಚರಣೆ ಮಾಡುವಂತ ಪರಂಪರೆ ಹಳ್ಳಿ ಹಳ್ಳಿಯೊಳಗ ಮನೆ ಮನೆಯೊಳಗೆ ಹೆಚ್ಚಾಗಬೇಕು ಇವತ್ತು. ಅಂದ್ರೆ ಅದು ಒಳ್ಳೆಯದಾಗ್ತದೆ. ಸುಮ್ಮನೆ ಒಂದು ದೊಡ್ಡ ಫೋಟೋ ಇಟ್ಟು ಮೊದಲನೇ ವರ್ಷ ತಿಥಿ ಮಾಡಿ ಎಡಿ ಹಿಡಿದು, ನಮ್ಮ ಎಡಿ ಹಿಡಿಯೋ ಪದ್ಧತಿ ಗೊತ್ತದಲ್ಲ ನಿಮಗೆ. ಹೋಳಿಗೆ ಹುಗ್ಗಿ ಎಲ್ಲದೂ ಇರ್ತದ, ಮಗ್ಗಲು ಸಿಗರೆಟ್ ಡಬ್ಬಿ ಇರ್ತದ, ಈ ಕಡೆ ಮಗ್ಗಲು ಸರಾಯಿ ಪಾಕೆಟ್ ಇರ್ತದ. ನೋಡಿ, ನಾನು ದೊಡ್ಡ ದೊಡ್ಡವ್ರ ಮನ್ಯಾಗ ನೋಡೀನಿ. ಹಿಂಗ್ಯಾಕ್ರು ಅಂದ್ರೆ ಅವ್ರು ಅಂತಾರೆ, ಇಲ್ರಿ ಅಪ್ಪ ನಮ್ಮಪ್ಪ ಇದೇ ಟ್ರೇಡ್ ಮಾರ್ಕ್ ಬಳಸೇ ಸತ್ತಾನಂತ. ಮಗನ ಉದ್ಧಾರ ಆದಿ ಹೋಗಂದೆ ನಾ, ನೀನು ಬಳಸಿ ಹುಡುಗಾಡಿಗೆ ಹೋಗ ಕಡೆ. ಜ್ಞಾನದ ಅನುಭವದ ಸಂಬಂಧ ಮಾಡ್ಕೋಬೇಕ್ರಿ. ಯಾವುದೆಲ್ಲ ಅದು ಸುಮ್ಮ ಯಾವ ಅಜ್ಞಾನಿಗಳು ಅವನ್ನೆಲ್ಲ ಮಾಡಿಟ್ಟು ಹೋಗ್ಯಾವ. ಸುಮ್ಮನೆ ಅಜ್ಞಾನ. ಲಕ್ಷ್ಮೀ ಪೂಜೆ ಮಾಡಿ ನಮ್ಮ ತಾಯಂದ್ರ ಮಾಡ್ತಾರಲ್ಲ, ಕಿಟಕಿ ಪಡಿಕಿ ಎಲ್ಲ ಮುಚ್ತಾರ್ರಿ, ಅವತ್ತೇನೂ ತೆಗಿಯಂಗಿಲ್ಲ ಅಂತ. ಯಾಕಂದ್ರೆ ಆಕಿ ಹೊರಗೆ ಹೋಗ್ಕಾಳಂತ. ಬಚ್ಚಲ ಮೋರಿ ಸಹಿತ ಮುಚ್ತಾವ. ಅವು ಎಡಿ ಹಿಡ್ದಿದ್ದನ್ನ ಅಲ್ಲೇ ತೆಗ್ದು ತೆಗೆದು ಹುಗಿತಾವ. ಏನು ಅಜ್ಞಾನ ರೀ ಅದ. ಇದು ಹೋಳಿಗೆ ಯಾವದರ ಹಸ್ಕೊಂಡು ಮುದುಕಿ ಕುಂತದಲ್ಲ ಹಾದ್ಯಾಗ ಬೀದ್ಯಾಗ, ನಿಜವಾದ ಲಕ್ಷ್ಮಿ ಅಂತ ಕರ್ಕೊಂಡು ಬಂದು ಆಕಿಗೆ ಒಂದು ಸೀರೆ ಉಣಿಸಿ ಆ ಐದು ಹೋಳಿಗೆ ತುಪ್ಪ ಉಣಿಸ್ರಿ, ನಿಮ್ಮ ಮನಿನೂ ಉದ್ಧಾರ ಆಗ್ತದೆ. ಹರಸಿ ಹಾರೈಸ್ತಾಳ ಆಕಿ. ಯಾವುದು ಜ್ಞಾನ, ಯಾವುದು ಅಜ್ಞಾನ, ಯಾವುದು ಸತ್ಯ, ಯಾವುದು ಮಿಥ್ಯೆ, ಇನ್ನೂ ಭ್ರಾಂತಿನ ಹೋಗವಲ್ವು ನಮಗೆ. ಭ್ರಾಂತಿ ತುಂಬಿ ಬಿಟ್ಟಾವ ತಲೆಯಾಗ. ನೀವು ಎಷ್ಟು ಸ್ವಚ್ಛ ಮಾಡ್ರಿ, ತಲೆ ಹಿಂಗದಾವಲ್ಲ, ಗೀಚು ಬಿದ್ದು ಪಾಟಿ ಇದ್ದಂಗ ಅದಾವ. ಅಕ್ಷರ ವರ್ಷ ವರ್ಷ ಮೂಡಿಸ್ತಾರ ನಮ್ಮ ಶರಣರು. ಹಂಗ ಬಂದು ಬಂದು ಕಾಯಿ ಕಾಯಿ ಬಿಟ್ಟು, ಹೊಲ ಬಿಟ್ಟು, ಬಾಳೆ ಬಿಟ್ಟು ವರ್ಷ ಮುಡಿಸೇ ಮುಡಿಸ್ತಾರೆ. ಅವು ಹಂಗ ಕಾಣ್ತಾವ. ಆದ್ರೆ ಅವರು ಭಾಳ ಹೃದಯ ತುಂಬಿ ಒಂದು ಮಾತು ಹೇಳಿದ್ರು, ಪರಿಣಾಮ ಆಗ್ತದ, ಪರಿವರ್ತನೆ ಆಗ್ತದ. ಯಾವಾಗ ಆಗ್ತದ ಅಂದ್ರೆ ಅದನ್ನು ಶ್ರದ್ಧೆಯಿಂದ ಮನನ ಮಾಡಿಕೊಂಡಾಗ ಆಗ್ತದ.
ಹಾಗಾಗಿ ಇವತ್ತು ನಾವೆಲ್ಲ ಅರಿವಿನ ಎಚ್ಚರಿಕೆಯೊಳಗ ಈ ಬದುಕನ್ನ ಬಳಸಿಕೊಳ್ಳುವಂಥದ್ದು ಬಹಳ ಮುಖ್ಯದ. ಅವರು ಆ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಇವರೆಲ್ಲ ಮಹಾನುಭಾವರು ನಮ್ಮ ಶಂಕರ ಮಹಾರಾಜರು ಇವತ್ತಿನ ಕಾರ್ಯಕ್ರಮದೊಳಗ ಪಾಲ್ಗೊಂಡ್ರು. ನಮ್ಮೆಲ್ಲ ಬಳಗ ತಮ್ಮ ತಮ್ಮ ವಿಚಾರಗಳನ್ನು ಬಹಳ ಸೊಗಸಾಗಿ ಹಂಚಿಕೊಂಡ್ರು. ನೋಡ್ರಿ, ನಮ್ಮ ಮಾದೇವರು ಬಹಳ ಅಪರೂಪ, ಬಹಳ ವರ್ಷದ ಸಂಬಂಧ ನಮಗ. ಎಲ್ಲ ಜೊತೆಗೂಡಿ ಓಡಾಡಿದವ್ರು ನಾವು. ಇವ್ರನ್ನೆಲ್ಲ ಬೆನ್ನಿಗೆ ಹಾಕೊಂಡು ಹಳ್ಳಿ ಹಳ್ಳಿ ತಿರುಗಿನಿ, ಪಾದಯಾತ್ರೆ ಮಾಡೀನಿ, ಬೈಕಿನ ಮ್ಯಾಗ ತಿರುಗಿನಿ ಧರ್ಮ ಪ್ರಸಾರಕ್ಕಾಗಿ. 16 ವರ್ಷ ಕತ್ತಲದಾಗ ಹಗಲೇನು ರಾತ್ರೇನು ಇವ್ರನ್ನೆಲ್ಲ ಬೆನ್ನಿಗೆ ಕಟ್ಟಿಕೊಂಡು ಓಡಾಡಿದವ್ ನಾನು. ಹಂಗಾಗಿ ಚನ್ನಹಳ್ಳಿ ನನಗೆ ಬಹಳ ಸಂಬಂಧ. ನಾನು ಚನ್ನಹಳ್ಳಿಗೆ ಹೋದ್ರೆ ಇಬ್ರು ಕೂಡಿ ಹೋಗಿ ಅವ್ರ ಅವ್ವನ್ನ ಮಾತಾಡಿಸೇ ಬರ್ತಿದ್ವಿ. ನಮ್ಮಪ್ಪ ಅಂತ ಹೇಳಿ ಪ್ರೀತಿ ಮಾಡ್ತಿತ್ತು ಅವ್ರ ತಾಯಿ. ಅಂದ್ರೆ ಇದನ್ನೆಲ್ಲ ಯಾಕೆ ಹೇಳ್ಕೊಳ್ತೀನಿ ಅಂದ್ರೆ, ಪಾರಮಾರ್ಥ ಅಂದ್ರೆ ಬೇರೆ ಏನೂ ಅಲ್ಲ ನೋಡ್ರಿ. ಒಬ್ರನ್ನೊಬ್ರು ಪ್ರೀತಿ ಮಾಡ್ಕೋತ ಚಂದ ನಾಲ್ಕು ಮಾತು ಹೇಳ್ಕೋತ ಆನಂದ ಪಡೋದ ಪಾರಮಾರ್ಥ. ಇಷ್ಟು ಸರಳೀಕರಣ ಮಾಡಿ ನಾ ಅದನ್ನ ಹಿಂಗಿರ್ಬೇಕು. ಇದನ್ನ ಬಿಟ್ಟು ಸುಮ್ಮನೆ ಹೆಂಗೆಂಗಾರ ಬದುಕೋದು. ಇಲ್ಲಿ ಬಂದ್ರೆ ನಮಗೇನು ಅನ್ಸಂಗಿಲ್ಲ, ಯಾಕಂದ್ರೆ ನಮ್ಮದಿದು. ಹಿಂಗ ಅನ್ಕೊಂಡ್ರಿ ಭೇದನ ಇಲ್ಲ. ನಮ್ಮದು ಅನ್ಕೊಳ್ರಿ ಮೊದಲು. ನಮ್ಮದು ಅನ್ಕೊಳ್ಳೋರ ಇಲ್ಲ, ಬಹಳ ಕಡಿಮೆ ಆಗ್ಯಾರ. ಅಲ್ಲಿ ಭೇದ, ಅಲ್ಲಿ ಭ್ರಮೆ, ಅಲ್ಲಿ ಅಜ್ಞಾನ, ಅಲ್ಲಿ ಏರುಪೇರು ಇವೆಲ್ಲ ಶುರುವಾಗ್ತಾವ. ಬಲ್ಲವರೆಲ್ಲ ಹಂಗ ಬದುಕಿಲ್ಲ. ಅವ್ರು ಎಲ್ಲಿ ಕುಂದಿರ್ತಿದ್ರು ಅಲ್ಲೇ ಒಂದು ಪೀಠ ಆಗ್ತಿತ್ತು. ಕುಂದ್ರಾಗ ಪೀಠನ ಬೇಕಂತೇನಿಲ್ಲ. ಯಾಕೆ ನೆಲದ ಮ್ಯಾಗ ಕೂತ್ರೆ ಏನು ಕಿಮ್ಮತ್ ಕಡಿಮೆ ಆಗ್ತದೆ? ಬಲ್ಲವರೆಲ್ಲ ಹಂಗ ಮಾಡ್ಯಾರ, ಹಂಗ ಬದುಕ್ಯಾರ. ಹಂಗಾಗಿ ಆ ಅರಿವಿನ ಎಚ್ಚರಿಕೆಯೊಳಗ ಇವತ್ತು ಎಲ್ಲ ಕಾರ್ಯಕ್ರಮಗಳನ್ನು ಬಹಳ ಸೊಗಸಾಗಿ ಪ್ರತಿ ವರ್ಷ ನಾನು 40ನೇ ಪುಣ್ಯಸ್ಮರಣೆಗೆ ಬಂದೆ ನಾನು ಮೊದಲನೇ ಸಲ ಇಲ್ಲಿಗೆ. ಈಗ ಎಷ್ಟನೇದಿದು? 46, 6 ವರ್ಷ ಆತ್ ನೋಡ್ರಿ ಬರಾಕ್. ಪ್ರತಿ ವರ್ಷ ಬರ್ತೀವಿ. ಇದಕ್ಕೊಂದು ಸ್ವರೂಪ ಬಂದದ, ಇದಕ್ಕೊಂದು ಅನುಭವದ ಅಪರೂಪದ ಕಮ್ಮಟ ಆಗಿ ಇದು ಕಂಗೊಳಿಸ್ತದೆ. ಎಷ್ಟು ಮಂದಿ ಕೂಡ್ಯಾರ ಬಹಳ ಮುಖ್ಯ ಅಲ್ಲ, ಕೂಡಿದವ್ರು ಹೆಂಗ ಅದಾರ ಅನ್ನೋದು ಬಹಳ ಮುಖ್ಯ ಅದ. ಸಂತ್ಯಾಗೂ ಬಹಳ ಮಂದಿ ಕೂಡ್ತಾರೆ, ಏನ್ ದೊಡ್ಡ ಕೆಲಸ ಏನ್? ಯಾವಕ್ಯಾರ ಕುಣ್ಯಾಕ ಬಂದ್ರೆ ನಾಗರಾಳದಾಗ ಒಬ್ರು ಇರಂಗಿಲ್ಲ. ಆಕೆ ನೋಡಾಕ ಮನೆ ಬಿಟ್ಟ ಬರ್ತಾರೆ, ಇದ್ದಕ್ಕಿನ ಬಿಡ್ತಾರೆ, ಇಲ್ಲಿ ನೋಡಾಕ ಬರ್ತಾರೆ. ಹಾ, ಹಂಗದ ಜಗತ್ತ ಹಂಗದದು. ಯಾಕ ಭ್ರಮ ಅದ, ಶುದ್ಧ ಜ್ಞಾನ ಇಲ್ಲ, ಭ್ರಮ ಅದ. ಆದ್ರ ಇಲ್ಲಿ ಇವತ್ತು ಎಷ್ಟು ಸಂತೋಷ ಆಗ್ತದಂದ್ರ, ನಮ್ಮ ತುಂಬಲಗಡ್ಡಿಯ ಶಿವಶರಣ ಸದ್ಗುರು ಲಕ್ಕಪ್ಪ ತಾತನವರು ಬಹಳ ದೊಡ್ಡ ಮಹಾನುಭಾವ ಈತ.
ಬದುಕಿದಾಗ ಅದ್ಭುತವಾಗಿ ಅವಧೂತ ಸಂತನಾಗಿ ಬದುಕಿರುವಂತ ಮಹಾನುಭಾವ. ಇದಕ್ಕೆ ಬೆಳಕು ಚೆಲ್ಲಿದವರು ಲಚ್ಚಾಣದ ಸಿದ್ಧಲಿಂಗ ಮಹಾರಾಜರು. ಈ ವರ್ಷ ಒಂದು ತಿಂಗಳ ನಮ್ಮ ಪ್ರವಚನ ಅಲ್ಲಿತ್ತು. ಶ್ರಾವಣದೊಳಗ ಕಲಬುರಗಿ ಶರಣಬಸಪ್ಪನ ದಾಸೋಹ ಮಠದೊಳಗ ದೊಡ್ಡ ಅನುಭವ ಮಂಟಪದೊಳಗ ಒಂದು ತಿಂಗಳ, ಅದು ಮಂಗಲ ರಾತ್ರಿ ಆಗ್ಯದ, ಮರ್ದಿನ ಲಚ್ಚಾಣದೊಳಗ ಪ್ರಾರಂಭ. ನಾನು ಆಶ್ರಮಕ್ಕೆ ಬಂದಿಲ್ಲ, ಹಂಗ ಕಂಟಿನ್ಯೂ ಡ್ಯೂಟಿ. ಅಲ್ಲಿ ಒಂದು ತಿಂಗಳು ಲಚ್ಚಾಣದ ಆ ನೆಲ ಬಹಳ ಅದ್ಭುತವಾದ ನೆಲ. ಮುಂದಿನ ಸಲ 63 ದಿನಗಳ ಕಾಲ ಅಲ್ಲಿ ಬಸವ ಪುರಾಣದ ಸಂಯೋಜನೆ ಮಾಡಿ ಬಂದ್ವಿ ಒಂದು ತಿಂಗಳದೊಳಗೆ. ಅವರ ಗದ್ಗಿ ಕಟ್ಟು ಕೆಲಸಕ್ಕಾಗಿ ಒಂದೇ ದಿನ, ನಿಮ್ಗೆ ಅಚ್ಚರಿ ಆಗ್ತದೆ, 4.5 ಕೋಟಿ ರೂಪಾಯಿಗಳ ಕಾಣಿಕೆ ಸಂದಾಯ ಆಯಿತು ಒಂದು ದಿನದೊಳಗೆ. ಅದನ್ನ ಚಿಕ್ಕಬಳ್ಳಾಪುರದ ಕಲ್ಲಿನೊಳಗ ಬಹಳ ಅದ್ಭುತವಾಗಿರುವಂತ ಕರ್ತೃಗದ್ದುಗೆಯ ಮಠವನ್ನು ನಿರ್ಮಾಣ ಮಾಡಾಕೆ ಕೆಲಸ ಆರಂಭ ಆಗ್ಯದ. ಅದರ ಉದ್ಘಾಟನೆಗೆ 63 ದಿನಗಳ ಬಸವ ಪುರಾಣ ನಮ್ಮಿಂದ ನಡೀತದ ಲಚ್ಚಾಣಕ್ಕ. ಆ ಸಂದರ್ಭದೊಳಗ ತಾವು ಲಚ್ಚಾಣಕ್ಕೆ ಬರ್ಬೇಕು, ಈ ನೆಲವನ್ನು ನೋಡ್ಬೇಕು, ಲಚ್ಚಾಣದ ನೆಲವನ್ನು. ಅಂತ ಪುಣ್ಯಾತ್ಮನ ಅನುಗ್ರಹದ ಶಿಷ್ಯರಾದವರು ಲಕ್ಕಪ್ಪ ತಾತನವರು. ಆ ಪರಂಪರೆ ಬಹಳ ಜನ ಆಗ್ಯಾರ್ರಿ. ಇವತ್ತೇನು ನೀವು ಮುಗುಳು ಕೊಡೋದು ಎಲ್ಲ ಲಿಂಗರ ಅಂತೀರಲ್ಲ, ಅವರು ಇವ್ರ ಶಿಷ್ಯರು, ಲಚ್ಚಾಣದ ಮಹಾರಾಜರ ಶಿಷ್ಯರು ಅವರೆಲ್ಲ. ಬಹಳ ಅದ್ಭುತ ಪರಂಪರೆ ಅದು. ಹಂಗಾಗಿ ಅವರ ಜೀವನ ಕಕ್ಕಳ ಮೇಲೆಯೊಳಗೆ ಹುಟ್ಟಿದವರು ಇವರು, ಏನ್ರಿ? ಒಬ್ಬ ಬಡಿಗಾರ ಮನೆಯೊಳಗೆ ಹುಟ್ಟಿದವರು, ವಿಶ್ವಕರ್ಮರ ಮನೆಯೊಳಗೆ ಹುಟ್ಟಿದವರು, ಹಿಂದುಳಿದ ದಲಿತರ ಮನೆಯೊಳಗ ನಮ್ಮ ಲಕ್ಕಪ್ಪ ಶರಣರು ಹುಟ್ಟಿದ್ರು, ಬೆಳೆದ್ರು. ನೋಡ್ರಿ ಹೆಂಗದ, ಏನ್ ಸಂಬಂಧ ಅದ ಹೇಳ್ರಿ? ಎಲ್ಲಿ ಬಡಿಗಾರ, ಎಲ್ಲಿ ದಲಿತ? ಜಾತೀಯತೆಯ ವರ್ಣ ವ್ಯವಸ್ಥೆಯೊಳಗೆ ನೋಡಿದ್ರೆ ಏರುಪೇರು ಅನಿಸ್ತದೆ. ಅರಿವಿನ ಭ್ರಮ ಕಳ್ಕೊಂಡು ಅರಿವಿನೊಳಗೆ ನೋಡಿದ್ರೆ ಅಲ್ಲಿ ಬರೇ ಬೆಳಕು ಕಾಣ್ತದ ಅಷ್ಟೇ. ಹಿಂಗ ತಿಳಿದ್ರೆ ಜೀವನ ಬಹಳ ಸರಳದ. ಹಿಂಗ ಹೇಳಿದ್ಗಳೇ ಮಾನ್ಸ್ವಾಮಿಗಳು ಎಲ್ಲರನ್ನೂ ಏಕಲಾಕ್ ಮಾಡ್ತಾರಂತ ಹೊಡ್ಕೋತಾರ, ಹೊಡ್ಕೊಳ್ಳಿ, ಅವ್ರು ಹೊಡ್ಕೊಳಕ ಅದಾರ. ಯಪ್ಪ ನಾನು ಹಂಗ ನೋಡು, ನಿನ್ನಂಗ ಸ್ವಚ್ಛ ನಮ್ಮದು ಬೆಚ್ಚ ಮನಸ್ಸ. ಅವೆಲ್ಲ ಅಜ್ಞಾನ ಇರೋತನ ಬರ್ತಾವ. ಅದು ಇರೋದ ಎಲ್ಲರಿಗೂ ಇರೋದು, ಯಾರನ್ನ ಬಿಟ್ಟಾರ? ನಾ ಒಂದ್ಸಲ ಹೇಳಿನಲ್ಲ, ಸಿದ್ದಾರೂಢಗ ತೇರ್ ಮಾಡಿದವರು ನಮ್ಮಂದಿನ ತೇರ್ ಮಾಡ್ತಾರ, ಬೇಡ ಅಂತಾನ. ಏ ಯಪ್ಪ ತೇರ್ ಮಾಡ್ರಪ್ಪ, ತೇರ್ ಮಾಡಿ ಯಪ್ಪ ನೀನ ಕುಂದಿರ್ಬೇಕು ಅಂತ ಸಿದ್ದಾರೂಢನ ತೇರ್ನೆ ಕೂಡಿಸಿದವರು ಇವ್ರ. ಎಲ್ಲರೂ ಉತ್ತುತ್ತಿ ಬಾಳಣ್ಣ ಹೋಗಿ ಮುಂದೆ ಒಬ್ಬ ಚಪ್ಪಲಿ ಹೋಗದ್ನಂತ ಸಿದ್ದಾರೂಢಗ್ರಿ.
ಅವನು ಇವನೇ.
ಅಂತ ಪರಿಸ್ಥಿತಿ ನಮಗಿನ್ನೂ ಯಾರಿಗೂ ಬಂದಿಲ್ಲಲ್ಲ, ಬಂದಿಲ್ಲಲ್ಲ. ಈ ಸಮಾಜ ಹಿಂಗದ, ಎಲ್ಲದನ್ನು ಅನುಭವಿಸ್ಬೇಕು ಮನುಷ್ಯ.
ಅವರಷ್ಟು ಕಷ್ಟ.
ಒಗದುಗಳೇ ಅಭಿಮಾನಿಗಳು ನೀವೆಲ್ಲ ಇರ್ತೀರಲ್ಲ, ಅಪ್ಪವ್ರಿಗೆ ಹೋಗದೇನಂತ ಬಡಿಯಾಕ ಹೋದುಗಳೇ ಅಪ್ಪ ಅವ್ರ ನಕ್ಕೋತ ಒಂದು ಮಾತು ಹೇಳ್ತಾರ, ಯಪ್ಪ ಅವ ಬೇರೆ ಯಾರು ಅಲ್ರು, ಅವ ನಮ್ಮ ಪ್ರೀತಿ ಮಗ ಅದಾನ, ಅಪ್ಪನ ಕಾಲ ಇಲ್ಲಂತ ಒಗದಾನ ಅಂದ್ರ ಅವ್ರು.
ಶಬಾಷ್.
ಒಗೆಯೋದು ಒಗದಿದೀವಿ, ಒಂದ ಒಗದಿದೆ, ಅದೊಂದು ಒಗೆ ಅಂದ್ರು.
ಯಾರಂತಾರಲ್ಲ.
ಇದು ಭ್ರಮ ಕಳ್ಕೊಂಡವರ ಬದುಕಿದು.
ಹೌದು.
ಇದು ಭ್ರಮ ಕಳ್ಕೊಂಡವರ ಬದುಕು, ಅಜ್ಞಾನದಿಂದ ಸುಜ್ಞಾನದ ಬೆಳಕನ್ನ ಕಂಡವರ ಬದುಕದ. ಇಂಥವರೆಲ್ಲ ನಮಗೆ ಮಾರ್ಗದರ್ಶಕರದಾರ, ಅನುಭಾವಿಗಳದಾರ, ಚಿಂತಕರದಾರ. ಬಹುಶಃ ನಾವು 100 ಜನ್ಮ ಎತ್ತಿದ್ರೂ ಕೂಡ ಕನ್ನಡ ನಾಡಿನೊಳಗಾಗಿ ಹೋಗಿರುವಂತ ಮಹಾನುಭಾವರ ಯಾವ ವಿಷಯಗಳನ್ನು ಪೂರ್ಣವಾಗಿ ಯಾರಿಗೂ ಅಧ್ಯಯನ ಮಾಡೋಕ್ಕಾಗೋದಿಲ್ಲ. ಅಷ್ಟು ದೊಡ್ಡ ಸಂಪತ್ತನ್ನು ಕೊಟ್ಟು ಹೋಗ್ಯಾರ ಮಹಾನುಭಾವರು. ಹಾಗಾಗಿ ಅಂತ ಅಪರೂಪದ ಅರಿವಿನೊಳಗ ನಮ್ಮ ಹಿಂದೆ ಒಂದು ಪರವಸ್ತು ಇದೆ, ಒಂದು ಶಕ್ತಿ ಇದೆ. ಅದು ಇರೋತನ ಇದು ಉಣ್ತದ, ತಿಂತದ, ವ್ಯವಹಾರ ಮಾಡ್ತದ, ದುಡಿತದ, ಮಾತಾಡ್ತದ, ಎಲ್ಲ ಅಧಿಕಾರ ಅಂತಸ್ತು ಪಡ್ಕೊಳ್ತದ, ಮಾನ ಸನ್ಮಾನ ಪಡ್ಕೊಳ್ತದ. ಎಲ್ಲದನ್ನು ಮುಗಿಸಿ ಒಂದು ದಿನ ಅವನೊಳಗೆ ಬೆರೆತು ಹೋಗಿ ಬಿಡುತ್ತದ. ಇದು ಜೀವನದ ಸತ್ಯ ಅದ. ಈ ಪರವಸ್ತುವಿನ ಅರಿವನ್ನು ನಾವ್ಯಾರು ಮರಿಬಾರ್ದು. ನಮ್ಮ ಎಲ್ಲ ಬಳಗ ಇವತ್ತು ಅವರ ಪುಣ್ಯಸ್ಮರಣೆಯ ಅಂಗವಾಗಿ ನೋಡ್ರಿ, ಹೋಳಿಗೆ ಹುಗ್ಗಿ ಮಾಡಿ ಫೋಟೋಕ್ಕೆ ಪೂಜಾ ಮಾಡಿ ನೈವೇದ್ಯ ಹಿಡಿದು ಮುಗಿಸ್ಬೋದಿತ್ತು. ಇಷ್ಟೆಲ್ಲ ಯಾಕೆ? ಒಂದು 4 ಒಳ್ಳೆಯ ವಿಚಾರಗಳ ಚಿಂತನ ಮಂಥನ ನಡೀಲಿ ಸಮಾಜದೊಳಗ. ನಮ್ಮನ್ನ ನಾವು ನೋಡ್ಕೊಳ್ಳಾಕ ಇದೊಂದು ಕಾರ್ಯಕ್ರಮ ನಮ್ಮ ಪಾಲಿಗೆ ಕನ್ನಡಿ ಆಗಲಿ ಅನ್ನುವಂಥ ಆದರ್ಶದೊಳಗ ಇವತ್ತು ಪ್ರತಿ ವರ್ಷ ಬಹಳ ಪರಿಶ್ರಮ ಪಟ್ಟು ಈ ಕಾರ್ಯಕ್ರಮವನ್ನು ಮಾಡ್ತಾರೆ. ಅದರ ಜೊತೆಗೆ ನಮ್ಮ ದುರ್ಗಪ್ಪ ಶಿವಶರಣರ 5ನೇ ಪುಣ್ಯಾರಾಧನೆ. ನಾನು 40ಕ್ಕೆ ಬಂದಾಗ ಇನ್ನೂ ಇದ್ರು ಅವರು, ಒಂದು ವರ್ಷ ಅವರಿದ್ರು, 2ನೇ ವರ್ಷ ಅವರು ಐಕ್ಯರಾದರು. ಅವರನ್ನು ಒಳಗೊಂಡು ಈ ಮನೆತನದ ನಮ್ಮೆಲ್ಲ ನಮ್ಮ ಲಕ್ಷ್ಮಪ್ಪನವರು ಅವರೆಲ್ಲ ಬಳಗ, ಆ ಮನೆತನದ ತಾಯಂದ್ರು ಬಹಳ ಭಕ್ತಿಯಿಂದ ಈ ಕಾರ್ಯಕ್ರಮವನ್ನು ಪ್ರತಿ ವರ್ಷ ಮಾಡಿಸ್ತಾರೆ. ಎಲ್ಲರನ್ನು ಬರ್ರಿ ಬರ್ರಿ ಅಂತಾರೆ. ಬಹುಶಃ ದೊಡ್ಡ ದೊಡ್ಡ ಕಾರ್ಯಕ್ರಮಗಳಿಗೆ ನಾವು ಹೋಗ್ತೀವಿ, ಇಲ್ಲ ಅಂತಲ್ಲ. 10,000 20,000 ಸೇರುವಂತ ದೊಡ್ಡ ದೊಡ್ಡ ವೇದಿಕೆ ಬಳಸ್ಕೊಂಡಿರುವಂತ ನಿಮ್ಮ ಮಹಂತ ಸ್ವಾಮಿಗಳು ಇಲ್ಲಿಗೆ ಬರಾಕ ಬಹಳ ಖುಷಿ ಪಡ್ತಾರೆ, ಆನಂದ ಪಡ್ತಾರೆ. ಯಾಕಂದ್ರೆ ಇಲ್ಲೊಂದು ಅನುಭವದ ಸಂಬಂಧ ಇರ್ತದೆ. ಎಲ್ಲ ಮಹಾನುಭಾವರು ತಮ್ಮ ತಮ್ಮ ವಿಚಾರಗಳನ್ನು ಹಂಚಿಕೊಳ್ತಾರೆ. ಇಲ್ಲಿ ಪ್ರೀತಿ ಅದ, ಸಂಬಂಧ ಅದ, ಎಲ್ಲ ಇರ್ತದ. ಮತ್ತ ನಾವು ಈ ದಾರಿಯೊಳಗೆ ಹೋಗಬೇಕು ಅನ್ನುವಂಥ ಭಾವ ನಿಮ್ಮೊಳಗೆ ಎಲ್ಲರಿಗೆ ಬಂದದಲ್ಲ, ಇದು ಬಹಳ ದೊಡ್ಡ ಕೆಲಸ. ಇಂಥ ಕಾರ್ಯವನ್ನು ಮಾಡುವಂಥ ಈ ಬಳಗಕ್ಕ, ಈ ಟ್ರಸ್ಟಿಗೆ ನಾವು ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ಇದರ ಹಿಂದೆ ನಮ್ಮ ಡಬ್ಬೇರ್ ಮಡುಗದ ದುರ್ಗಣ್ಣ ಬಹಳ ಪರಿಶ್ರಮ ಪಡ್ತಾನೆ. ಇದನ್ನು ತಯಾರು ಮಾಡುವಾಗ ಫಸ್ಟ್ ನಮ್ಮ ಕಡೆ ಬರ್ತದೆ ಇದು.
ಇದಕ್ಕೆ ಮತ್ತು ಒಂದು ತಾಸು 2 ತಾಸು ಟೈಮ್ ಕೊಟ್ಟು ಇದನ್ನೆಲ್ಲ ತಯಾರು ಮಾಡ್ತೀವಿ. ಇದು ಹೋಗಿ ಕಂಪ್ಯೂಟರ್ನ್ಯಾಗ ರೆಡಿ ಆದ್ಮೇಲೆ ಫಸ್ಟ್ ನಮಗೆ ಬರ್ತದೆ. ಮತ್ತೆ ಇದ್ರಾಗ ಅಕ್ಷರ ದೋಷ ಏನಾಗ್ಯಾವ ಏನಿಲ್ಲ ಎಲ್ಲದನ್ನ ಮತ್ತೆ ಸುದ್ದು ಮಾಡೋದು. ಮಾಡಿದ ಮೇಲೆ ಒಂದು ಎರಡನೇ ಲಿಸ್ಟ್ ಶುರು ಮಾಡ್ತೀವಿ. ಇದು ಮೊದಲಿದು. ಎರಡನೇದು ಏನು ಅಂದ್ರೆ ಈ ವರ್ಷ ಯಾರ್ಯಾರನ್ನ ಕರೆದು ಸನ್ಮಾನ ಮಾಡೋದು, ಒಂದು ಚರ್ಚೆ ನಡೀತದೆ. ಆತ ಅದನ್ನೆಲ್ಲ ಒಳಗಿಟ್ಕೊಂಡ ಬಂದಿರ್ತಾನೆ ನಮ್ಮ ಮಠಕ್ಕೆ. ಬಂದು ಒಂದಿನ ಕುಂತು ಮಾತಾಡ್ತಾನ, ಇಂತಿಂಥವ್ರ ಹೆಸರು ಹೇಳ್ತಾನ. ಹೇಳಿದ ಕೂಡ ನಾವು ಒಂದಿಟ್ಟು ಅದ್ರಾಗ ಫಿಲ್ಟರ್ ಮಾಡ್ತೀವಿ. ಪಟ್ನ ಎಲ್ಲದೂ ಒಪ್ಪಲ್ಲ ನಾವು. ಫಿಲ್ಟರ್ ಮಾಡ್ಬೇಕಲ್ಲ, ಮತ್ತು ಗುರುವಿನ ಕೆಲಸನ ಫಿಲ್ಟರ್ ಮಾಡೋದು, ಎಲ್ಲದನ್ನು ಒಪ್ಪಿದ್ರೆ ಹೆಂಗ? ಹಂಗಾಗಿ ಕೂತ್ಕೊಂಡು ಚರ್ಚೆ ಮಾಡ್ತೀವಿ. ಮಾಡಿದ ಮೇಲೆ ಅವರ ಸಾಧನೆಗಳನ್ನು ಕಂಡು ಅದಕ್ಕೆ ತಕ್ಕಂಗೆ ಒಂದೊಂದು ಟೈಟಲ್ ಕೊಡ್ತೀವಿ. ಇವೆಲ್ಲ ಪ್ರತಿ ವರ್ಷ ಟೈಟಲ್ ನಮ್ಮ ಕಡೆನ ತಯಾರಾಗ್ತಾವ. ಎಲ್ಲ ಬರ್ಕೊಡ್ತೀನಿ, ಇಂಥವ್ರಿಗೆ ಇಂಥದ್ದು ಕೊಡ್ರಿ, ಇಂಥದ್ದು ಕೊಡ್ರಿ, ಇಂಥದ್ದು ಕೊಡ್ರಿ, ಮಾಡ್ರಿ. ಮತ್ತಿದೆಲ್ಲ ತಯಾರಾಗ್ತದೆ. ಇದಾದ್ಮೇಲೆ ಪ್ರಶಸ್ತಿ ಪತ್ರಗಳು ಬರ್ತಾವೆ, ಅದನ್ನು ಸರಿಪಡಿಸೋದು. ಎರಡು ಕಡೆ ಅವ ಪ್ರಶಸ್ತಿ ಪ್ರಶಸ್ತಿ ಹಾಕಿರ್ತಾನ, ಅವ ಕನ್ನಡ ಪಂಡಿತ್ ಇರ್ತಾನ ಪ್ರಿಂಟ್ ಮಾಡೋ. ಡಬಲ್ ಡಬಲ್ ಹಾಕೋದು ಅದನ್ನು. ಅಷ್ಟೂ ತಿಳುವಳಿಕೆ ಇಲ್ಲ ನಮಗೆ. ಕನ್ನಡ ಓದಿದವರು ಎಷ್ಟು ಶಾಣ್ಯರಾಗಿವಲ್ಲ, ಮೂರು ಕಡೆ ಪ್ರಶಸ್ತಿ ಹಾಕಿರ್ತಾನ ಅವ. ಮತ್ತು ಅವು ಎರಡು ಡಿಲೀಟ್ ಮಾಡ್ಬೇಕು. ಮಾರಾಯ ಮೂರು ಮೂರು ತೊಗೊಂಡು ಏನು ಮಾಡ್ತೀವಿ, ಒಂದು ಸಾಕು ಹಾಕಿ ಅದನ್ನು ಸುದ್ದು ಮಾಡಿ ಅದ್ರಾಗ ಬಣ್ಣ ಮತ್ತೊಂದು ಮಗದೊಂದು ಎಲ್ಲ ಮಾಡಿ ಇದೆಲ್ಲ ವ್ಯವಸ್ಥೆ ತಯಾರಾಗ್ತದೆ. ನಮಗಿಷ್ಟು ಖುಷಿ ಆಗ್ತದಲ್ಲ. ಇವರೆಲ್ಲ ಇವತ್ತು ತಮ್ಮ ತಮ್ಮ ಕ್ಷೇತ್ರದೊಳಗೆ ಸಾಧನೆ ಮಾಡಿದವರು. ಮತ್ತು ಬರೇ ದುರ್ಗಣ್ಣ ಇಷ್ಟಕ್ಕೆ ಬಿಡಂಗಿಲ್ಲ, ಇವರು ಕೂಡ ಮತ್ತೆ ಮಾತಾಡಕ್ಕೆ ಹಚ್ತಾನೆ ನಮ್ಮನ್ನು. ಎಲ್ಲ ನಮ್ಮ ಶರಣರು ಮಾತಾಡಿದ್ರು, ನನಗಿಷ್ಟು ಖುಷಿ ಆಗ್ತದಲ್ಲ. ಸಾತ್ವಿಕರಿದ್ದಾರೆ, ಸಮಾಜಮುಖಿಯಾಗಿ ಕೆಲಸಗಳನ್ನು ಮಾಡ್ತಾ ಇದ್ದಾರೆ, ಅವರವರ ವೃತ್ತಿ ಧರ್ಮದೊಳಗ ಪ್ರಾಮಾಣಿಕತನದಿಂದ ಬದುಕ್ತಾರೆ. ನಾವು ಒಂದು ಮಾತು ಹೇಳಿನಿ, ಒಂದಿಷ್ಟು ಸದಾಚಾರದಿಂದ ಕೂಡಿರುವಂತ ಚಟ ಇಲ್ಲದಂಗ ಬದುಕುವಂಥವರಿಗೆ ಸನ್ಮಾನ ಆದ್ರೆ ಬಹಳ ಕಿಮ್ಮತ್ತಿರ್ತದ ಅನ್ನೋ ಮಾತನ್ನ ಕಿವಿ ಮಾತಾಗಿ ಸದಾ ಹೇಳ್ತಿರ್ತೀನಿ ನಾನು. ಚಟಗೇರಿಗಳನ್ನು ಒಟ್ಟ ತರಬ್ಯಾಡ್ರಿ ನೀವು, ದುನಿಯಾ ಮಾಡಿದ್ರು ಅವು ಅಟ್ಟ ಅವು. ಹಂಗಾಗಿ ಒಂದಿಟ್ಟು ಸುತ್ತಿದ್ದವ್ರನ್ನ ತರ್ರಿಯಪ್ಪ, ನಾವು ಸುದ್ದಿರ್ತೀವಿ, ಸಮಾಜನೂ ಸುದ್ದಿರ್ತದ ಅಂದಾಗ ಬಹಳ ಪ್ರೀತಿಯಿಂದ ಅದನ್ನು ಒಪ್ಪಿಕೊಂಡು ಇದು ಮಾಡ್ತಾರೆ. ಇವತ್ತು ನಮ್ಮ ಮುರಾರಿಯವರು ಬರಲಿಲ್ಲ. ನಮ್ಮ ಡಾಕ್ಟರ್ ಶರಣಬಸವರಾಜ ಪಾಟೀಲ್ ವ್ಯಾಕರಣಾಳು ಬಹಳ ಅಪರೂಪದ ವ್ಯಕ್ತಿ. ಚಿಕ್ಕ ವಯಸ್ಸಿನೊಳಗ ಧರ್ಮಮುಖಿಯಾಗಿ ಸಮಾಜಮುಖಿಯಾಗಿ ಇವತ್ತು ಒಳ್ಳೊಳ್ಳೆ ಕೆಲಸಗಳನ್ನು ಮಾಡಬೇಕು ಅನ್ನುವಂಥ ಮನಸ್ಸುಳ್ಳವರು.